ಉಳ್ಳಾಲದಲ್ಲಿ ಫೆಬ್ರವರಿ 22ರಂದು ನಡೆಯಲಿರುವ ಅಬ್ಬಕ್ಕ ಉತ್ಸವದಲ್ಲಿ ಇಬ್ಬರು ಮಹಿಳೆಯರಿಗೆ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ನೀಡಲು ತೀರ್ಮಾನಿಸಲಾಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಹಿರಿಯ ಲೇಖಕಿ ಕ್ಯಾಥರಿನ್ ರೋಡ್ರಿಗಸ್, ಸಮಾಜ ಸೇವೆ ಸುಹಾಸಿನಿ ದಾಮೋದರ್ ಅವರಿಗೆ ನೀಡಲಾಗುತ್ತದೆ ಎಂದು ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಸ್ವಾಗತಾಧ್ಯಕ್ಷ ಮಾಜಿ ಶಾಸಕ ಜಯರಾಮ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಗೆ ಹಿರಿಯ ಲೇಖಕಿ ಕ್ಯಾಥರಿನ್ ರೋಡ್ರಿಗಸ್ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಕಟ್ಪಾಡಿ ಗ್ರಾಮದ ಜೋನ್ ರೋಡ್ರಿಗಸ್ ಮತ್ತು ಮಾಗ್ಲಿನ್ ರೋಡ್ರಿಗಸ್ ಇವರ ತಂದೆ ತಾಯಿಯಾಗಿರ್ತಾರೆ. ಎಂಎ ಪದವೀಧರರಾಗಿರುವ ಕ್ಯಾಥರಿನ್ ರೋಡ್ರಿಗಸ್ ಅವರು ಸಾಹಿತ್ಯ ಕ್ಷೇತ್ರದ ಬಹುಮುಖ ಪ್ರತಿಭೆ ಮತ್ತು ಬಹುಭಾಷಾ ಪ್ರತಿಭೆ. ಕನ್ನಡ, ತುಳು, ಕೊಂಕಣಿಯಲ್ಲಿ ಕತೆ, ಕವನ, ಕಾದಂಬರಿ, ಪ್ರಬಂಧ, ನಾಟಕಗಳನ್ನು ರಚಿಸುವ ಮೂಲಕ ಕರಾವಳಿಯ ಶ್ರೇಷ್ಠ ಸಾಹಿತಿಗಳರೊಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಇವರು 56 ತುಳು ನಾಟಕ, 11 ಕೊಂಕಣಿ ನಾಟಕ, 8 ಕನ್ನಡ ನಾಟಕಗಳನ್ನು ರಚಿಸಿದ್ದು ನಾಟಕ ರಂಗದಲ್ಲಿ ಬಹು ಪ್ರಸಿದ್ಧ ನಾಟಕಕಾರರಾಗಿದ್ದಾರೆ. ಇವರು ಜಯ ವಿಜಯ ನಾಟಕ 48 ಪ್ರದರ್ಶನಗಳನ್ನ, ಬಂಗಾರದೊಡ್ಡಿ ನಾಟಕ 12 ಪ್ರದರ್ಶನ ಕಂಡಿರೋದು ಕ್ಯಾಥರಿನ್ ರೋಡ್ರಿಗಸ್ ಅವರ ನಾಟಕಗಳ ಸತ್ವವನ್ನ ತಿಳಿಸ್ತದೆ. ಹಾಗೆಯೇ ಆಕಾಶವಾಣಿಯಲ್ಲಿ ಕನ್ನಡ, ತುಳು, ಕೊಂಕಣಿ ಭಾಷೆಗಳ ನಾಟಕ, ಕತೆ, ಭಾಷಣ, ಚರ್ಚೆಗಳ ಸುಮಾರು 160ಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಹಾಗೆಯೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಕ್ಯಾಥರಿನ್ ರೋಡ್ರಿಗಸ್ ಅವರ ಕೊಡುಗೆ ಮಹತ್ವ. ಹಾಗೆಯೇ ಸಾಹಿತ್ಯ ಕ್ಷೇತ್ರದ ಸಾಧನೆಗಳಿಗಾಗಿ ಇವರು ಹಲವು ಗೌರವ ಪ್ರಶಸ್ತಿಗಳನ್ನ ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಈ ವರ್ಷದ ಸಾಹಿತ್ಯ ಕ್ಷೇತ್ರದಲ್ಲಿ ಅಮೋಘ ಸೇವೆಯನ್ನ ನೀಡಿರುವ ಕ್ಯಾಥರಿನ್ ರೋಡ್ರಿಗಸ್ ಅವರಿಗೆ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನ ನೀಡುವುದಾಗಿ ಆಯ್ಕೆ ಮಾಡಲಾಗಿದೆ. ಹಾಗೇನೆ ಮತ್ತೋರ್ವ ಹಿರಿಯ ಸಮಾಜ ಸೇವಕಿ ಸುವಾಸಿನಿ ದಾಮೋದರ್ ಇವರು ಉಳ್ಳಾಲ ಪೆರ್ಮನೂರು ಗ್ರಾಮದ ಬಬ್ಬುಗಟ್ಟೆ ನಿವಾಸಿಯಾದ ಸುವಾಸಿನಿಯವರು ದಾಮೋದರ್ ಅವರ ಪತ್ನಿ. ಸದಾ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಸುವಾಸಿನಿ ದಾಮೋದರ್ ಅವರು 80ರ ಇಳಿ ವಯಸ್ಸಿನಲ್ಲೂ ಇತರರ ಸೇವೆಗಾಗಿ ಕಾಳಜಿಯನ್ನ ಹೊಂದಿದ್ದಾರೆ. ಮಕ್ಕಳು, ಮಹಿಳೆಯರು, ಅಶಕ್ತರು, ಬಡವರು, ರೋಗಿಗಳು, ವಿಶೇಷ ಚೇತನರು, ಅಸಹಾಯಕರು, ವಿದ್ಯಾರ್ಥಿಗಳು, ದುರ್ಬಲರು ಇವರೆಲ್ಲರ ಕಣ್ಣೀರು ಒರೆಸುವ ಕಾಯಕದಲ್ಲಿ ತಮ್ಮ ಬದುಕಿನ ಬಹುತೇಕ ಸಮಯವನ್ನ ಕಳೆದಿದ್ದಾರೆ. ಸಮಾಜ ಸೇವೆಗಾಗಿ ಇವರು ಸುಮಾರು 30ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಲ್ಲಿ ಸದಸ್ಯತ್ವವನ್ನ ಕೂಡ ಹೊಂದಿದ್ದಾರೆ. ಮಂಗಳೂರಿನ ಡೀಡ್ ಸಂಸ್ಥೆಯ ಕಾರ್ಯದರ್ಶಿ, ದಕ್ಷಿಣ ಕನ್ನಡ ಮಹಿಳಾ ವೇದಿಕೆಯ ಉಪಾಧ್ಯಕ್ಷೆ, ಸಾಕ್ಷರತಾ ಮಹಿಳಾ ವೇದಿಕೆಯ ಅಧ್ಯಕ್ಷೆ, ದಕ್ಷಿಣ ಕನ್ನಡ ಜಿಲ್ಲಾ ಪರಿಸರಾಸಕ್ತ ಒಕ್ಕೂಟದ ಉಪಾಧ್ಯಕ್ಷೆ, ಆದರ್ಶ ಮಹಿಳಾ ಮಂಡಲದ ಅಧ್ಯಕ್ಷೆ, ಪೆರ್ಮನೂರು ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷೆ, ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರು ಇದರ ಮಾಜಿ ಅಧ್ಯಕ್ಷೆ, ತಾಲೂಕು ಮಹಿಳಾ ಮಂಡಲಗಳ ಒಕ್ಕೂಟದ ಉಪಾಧ್ಯಕ್ಷೆ, ಪೆರ್ಮನೂರು ಮಹಿಳಾ ಆರೋಗ್ಯ ಸಂಘದ ಅಧ್ಯಕ್ಷೆ, ಆಪ್ನಾ ದೇಶ್ ಇದರ ಉಪಾಧ್ಯಕ್ಷೆ, ಹಿಂದೂ ರುದ್ರಭೂಮಿ ಸದಸ್ಯೆ, ಇನ್ನು ಅನೇಕ ಸಂಸ್ಥೆಗಳ ಪದಾಧಿಕಾರಿ ಕೂಡ ಆಗಿದ್ದಾರೆ. ಸುಮಾರು 10 ಗ್ರಾಮದಲ್ಲಿ ಮಹಿಳಾ ಮಂಡಲಗಳನ್ನು ಮತ್ತು ಬಾಲವಾಡಿಗಳನ್ನು ಕೂಡ ಪ್ರಾರಂಭಿಸುವಲ್ಲಿ ಇವರ ಕೊಡುಗೆ ಬಹುಮುಖ. ಹಾಗೆಯೇ ಕಂಕನಾಡಿ ಕ್ಯಾಟರರ್ಸ್ ಮತ್ತು sports club, Lions Club Chota Mangaluru, Kaveri Lions Club Mangaluru, Rotary Club Deralakatte, Guruseva Balaga Odiyoor, Dakshina Kannada ಭಾರತೀಯ ತೀಯಾ ಸಮಾಜ ಜಪ್ಪು, ತೀಯಾ ಸಮಾಜ ಉಡುಪಿ, ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕ, ಜೆಸಿಐ ಕೊಣಾಜೆ ಮುಂತಾದ ಸಂಸ್ಥೆಗಳು ಕೂಡ ಪುರಸ್ಕರಿಸಿದೆ. ಹಾಗಾಗಿ 2024-25ನೇ ಸಾಲಿನ ವೀರರಾಣಿ ಅಬ್ಬಕ್ಕ ಸೇವಾ ಪುರಸ್ಕಾರಕ್ಕೆ ಸುವಾಸಿನಿ ದಾಮೋದರ್ ಅವರನ್ನ ಕೂಡ ಆಯ್ಕೆ ಸಮಿತಿ ಆಯ್ಕೆ ಮಾಡಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಿನಕರ್ ಉಲ್ಲಾಲ್, ಧನಲಕ್ಷ್ಮಿ ಗಟ್ಟಿ, ಯುಪಿ ಆಲಿಯಬ್ಬ, ಉಪಸ್ಥಿತರಿದ್ದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಿನಕರ್ ಉಲ್ಲಾಲ್, ಧನಲಕ್ಷ್ಮಿ ಗಟ್ಟೆ, ಯುಪಿ ಆಲಿಯಬ್ಬ ಮತ್ತಿತರರು ಉಪಸ್ಥಿತರಿದ್ದರು.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಸರ್ಕಾರದಿಂದ ನಮಗೆ ಅನುದಾನವನ್ನು ಕೊಡ್ತಾ ಇದ್ದರು. ಆನಂತರ ಜಿಲ್ಲಾಧಿಕಾರಿಗಳು ಕೆಲವು ವರ್ಷಗಳ ನಂತರ ಸರ್ಕಾರದ ಹಣದಲ್ಲಿ ನಿಮಗೆ ಮಾಡಲಿಕ್ಕೆ ಆಗಲ್ಲ ಅಂತ ಅವರು ಕೊಡಲಿಕ್ಕೆ ವಿರೋಧ ಮಾಡಿದರು. ಮತ್ತು ಸರ್ಕಾರದ ವತಿಯಿಂದ ಅವರೇ ಮಾಡಿದರು. ಆದರೆ ಅವರಿಗೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನಾವು ಸಾರ್ವಜನಿಕ ದೇಣಿಗೆಯಿಂದ ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ಪ್ರತಿ ವರ್ಷ ಅದ್ಧೂರಿಯಿಂದ ನಡೆಸ್ತಾ ಇದ್ದೇವೆ. ಅದರ ಜೊತೆಗೆ ಇಬ್ಬರು ಮಹಿಳೆಯರನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ಕೆಲಸ ಮಾಡಿದಂಥ ಇಬ್ಬರು ಮಹಿಳೆಯರನ್ನ ಅಬ್ಬಕ್ಕಳ ನೆನಪಿಗೋಸ್ಕರ ಅವರನ್ನು ಪ್ರಶಸ್ತಿ ಕೊಟ್ಟು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾಡ್ದು ಈ ತಿಂಗಳು ಫೆಬ್ರವರಿ 22ನೇ ತಾರೀಕಿಗೆ ಉಳ್ಳಾಲ ಪಂಚಾಯತ್ ಗ್ರೌಂಡ್ನಲ್ಲಿ ಅಬ್ಬಕ್ಕ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಈ ಇಬ್ಬರು ಮಹಿಳೆಯರನ್ನು ನಾವು ಪ್ರಶಸ್ತಿ ನೀಡುವ ಮುಖಾಂತರ ಗೌರವಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ರಾಷ್ಟ್ರೀಯ ಬಾಲ ಪ್ರತಿಭೆ ಸಿಂಧೂರ ರಾಜ ಅವರನ್ನು ಕೂಡ ನಾವು ಗೌರವಿಸಲಿಕ್ಕಿದ್ದೇವೆ. ಆ ದೃಷ್ಟಿಯಿಂದ ಇಬ್ಬರು ನಮ್ಮ ನಾ ದಾಮೋದರ ಶೆಟ್ಟಿ ಅವರ ನೇತೃತ್ವದಲ್ಲಿ ಅಬ್ಬಕ್ಕ ಪ್ರಶಸ್ತಿಯ ಇಬ್ಬರು ಮಹಿಳೆಯರನ್ನು ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಹಸ್ತಕ್ಷೇಪ ಏನಿಲ್ಲ. ಸಾಹಿತ್ಯ ಮತ್ತು ಸಮಾಜ ಸೇವೆಯನ್ನಲ್ಲೇ ಗುರುತಿಸಿಕೊಂಡು ನಾ ದಾಮೋದರ ಶೆಟ್ಟಿ ಅವರ ಪಂಗಡ ಯಾರನ್ನ ಆಯ್ಕೆ ಮಾಡಿದೆ ಗುರುತಿಸಿದ್ದಾರೆ ಅವರನ್ನು ನಾವು ಪ್ರಶಸ್ತಿಗೆ ಸ್ವೀಕಾರ ಮಾಡಿದ್ದೇವೆ.
ಹಲವಾರು ವರ್ಷಗಳಿಂದ ಡಾಕ್ಟರ್ ಅಮೃತ್ ಸೋಮೇಶ್ವರ ಅವರ ನೇತೃತ್ವದಲ್ಲಿ ನಾವು ಈ ಆಯ್ಕೆ ಸಮಿತಿಯನ್ನು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ನಮ್ಮದು ಇಲ್ಲಿ ಸಮಿತಿ ಇದ್ರೂ ಕೂಡ 27 ವರ್ಷಗಳಿಂದ ಅವರು ನಿಧನ ಆದ ನಂತರ ನಮ್ಮ ಡಾಕ್ಟರ್ ಚಿನ್ನಪ್ಪ ಗೌಡರವರು ಅಧ್ಯಕ್ಷರಾಗಿದ್ದರು. ಕಳೆದ ಈ ಇದಕ್ಕೆ ಅವರು ಆಬ್ಸೆಂಟ್ ಆಗಿ ಬರಲಿಲ್ಲ. ಆದ್ದರಿಂದ ನಾದಾರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ BM Rohini ಅವರ ಸಲಹೆಯಲ್ಲಿ ಶಂಕಮಾರ್ರವರು, ಗಣೇಶ್ ಶಂಕಮಾರ್ರವರು, ಅದೇ ರೀತಿಯಲ್ಲಿ ನಾದರ್ ಶೆಟ್ಟಿ, ಗಣೇಶ್ ಶಂಕಮಾರ್, BM ರೋಹಿಣಿಯವರು ಇವರೆಲ್ಲ ಸೇರಿಕೊಂಡು ನಾವುಡರ ಕೂಡ ಅದರೊಟ್ಟಿಗೆ ನಮ್ಮೊಟ್ಟಿಗೆ ಅವರು ಕೂಡ ಸಮಿತಿಯಲ್ಲಿದ್ದಾರೆ ಸಲಹೆಗಾರರಾಗಿ. ನಾವೆಲ್ಲ ಸೇರಿಕೊಂಡು ಅವರ ಅಭಿಪ್ರಾಯಂತೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಅವರ ಪ್ರಕಾರ ಮಾಡಿದ್ದೇವೆ. 25,000 ಅಷ್ಟು ನಾವು ಸರ್ಕಾರದ ಕಾರ್ಯಕ್ರಮ ಆಗಿರುವಾಗ 50,000 ರೂಪಾಯಿ ಕೊಡ್ತಾ ಇದ್ದೆವು ಪ್ರತಿಯೊಬ್ಬರಿಗೆ. ಇಬ್ಬರಿಗೂ ಸಹ ಒಂದೇ ರೀತಿಯಲ್ಲಿ ಈ 25,000 ರೂಪಾಯಿ ನಾವು ಕೊಡ್ತಾ ಇದ್ದೇವೆ ಹಬ್ಬಕ್ಕೋಸ್ಕರ. ಕಳೆದ ವರ್ಷ ಕೂಡ, ಅದರ ಮೊದಲ ವರ್ಷ ಕೂಡ, ಅದರ ಮೊದಲ ವರ್ಷ ಕೂಡ, 3 ವರ್ಷ ಮೊದಲು ನಾವು ತುಳು ಅಕಾಡೆಮಿ ಒಟ್ಟಿಗೆ ಸಹಯೋಗದೊಂದಿಗೆ ನಾವು ಮಾಡಿದೆವು. ಕಳೆದ ವರ್ಷ, ಅದರ ಮೊದಲ ವರ್ಷ ನಾವೇ ಮಾಡ್ತಾ ಇದ್ದೇವೆ. ಈ ವರ್ಷ ಕೂಡ ನಾವೇ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಮಾಡಿ ಪ್ರಶ್ನೆ ಇದ್ದರೆ ಕೇಳ್ಬೋದು.
ರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನ ಕ್ಯಾಥಲಿನ್ ರೊಡ್ರಿಗಸ್, ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ತುಂಬ ಕೆಲಸವನ್ನು ಮಾಡಿದವರು, ಸಮಾಜದಲ್ಲಿ ಚಿರಪರಿಚಿತರಾದವರು, ಅವರನ್ನು ಆಯ್ಕೆ ಮಾಡಿದ್ದೇವೆ. ಎರಡನೇದಾಗಿ ಸುವಾಸಿನಿ ದಾಮೋದರ್ ಅಂತ ಅವರು ಉಳ್ಳಾಲದವರೇ. ಉಳ್ಳಾಲದ ಕೆಲವು ವರ್ಷಗಳಿಂದ ನಮಗೆ ಆಕ್ಷೇಪ ಇತ್ತು, ನೀವು ಯಾಕೆ ನಮ್ಮ ಸ್ಥಳೀಯವರನ್ನು ಬಿಟ್ಟು ದೂರದವರನ್ನು ನೀವು ಆಯ್ಕೆ ಮಾಡ್ತಾ ಇದ್ದೀರಿ, ಉಳ್ಳಾಲ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತ ಮಾಡಿಕೊಳ್ಳಿ ಅಂತ ಹೇಳಿದ್ದಕ್ಕೆ ನಾವು ಸುವಾಸಿನಿ ದಾಮೋದರ್ ಅವರು ನಮ್ಮ ಸ್ಥಳೀಯವರು, ಪ್ರಶಸ್ತಿ ಸ್ವೀಕಾರದ ದೃಷ್ಟಿಯಲ್ಲಿ ಅವರ ವಿವರವಾದ ಲೇಖನಗಳನ್ನು ತಮಗೆ ಒದಗಿಸಿದ್ದೇವೆ. ನಾನು ಬಹುಶಃ ಅದನ್ನು ಹೇಳ್ತಾ ಹೋಗಲಿಕ್ಕೆ ಆಗೋದಿಲ್ಲ.
ಬ್ಯಾರಿ ಭವನ ಮಾಡ್ಬೇಕಂತೇಳಿ ಮೊನ್ನೆ ನನಗೆ ಬೇರೆ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಎರಡು ಒಟ್ಟಿಗೆ ಒಂದೇ ಸಲ ಪುನಃ ಸಲ ಶಂಕುಸ್ಥಾಪನೆ ಮಾಡಿ ಮಾಡ್ತೇವೆ ಅಂತ ಹೇಳುವ ವಿಚಾರದಲ್ಲಿ ಅಬ್ಬಕ್ಕ ಭವನದ ಬಗ್ಗೆ ಗುತ್ತಿಗೆದಾರರನ್ನು ಎಲ್ಲ ಆಗಿದೆ, ಏಜೆನ್ಸಿಗಳೆಲ್ಲ ಫಿಕ್ಸ್ ಆಗಿದೆ. ಎರಡು ಒಟ್ಟಿಗೆ ಮಾಡೋ ವಿಧದಲ್ಲಿ ಇನ್ನೊಂದು ತಿಂಗಳಲ್ಲಿ ಮಾಡ್ಬೋದು ಅಂತೇಳಿ ನನ್ನ ಅಂದಾಜಿದೆ. ಅದೊಂದು ಕಾರ್ಯಕ್ರಮಕ್ಕೆ ಏನು ಸಮಸ್ಯೆ ಇಲ್ಲ, ಅದಕ್ಕೆ ಹಣ ಎಲ್ಲ ಇದೆ, ಏಜೆನ್ಸಿ ಫಿಕ್ಸ್ ಮಾಡಿದ್ರೆ ಎಲ್ಲ ಇದೆ. ಈ ಒಂದೇ ಅಂತೇಳಿ ಬ್ಯಾರಿ ಭವನದ ಏನು ಅಲ್ಲಿ ಎರಡು ಒಟ್ಟಿಗೆ ಆದರೆ ಒಳ್ಳೇದಂತೇಳಿ ಆ ರೀತಿಯಲ್ಲಿ ಅದು ಮುಂದುವರಿಸ್ತಾ ಇದ್ದೇವೆ.
ಅಲ್ಲ, ಈಗ ಬ್ಯಾರಿ ಲಾಸ್ಟ್ ಟೈಮು ತೊಕ್ಕೊಟ್ಟಲ್ಲಿ ಶಿಲಾನ್ಯಾಸ ಆದಾಗ ನೀವು ಪ್ರೊಟೆಸ್ಟ್ ಮಾಡಿದ್ರಿ.
ನೋಡಿ, ನಾವು ಬ್ಯಾರಿ ಭವನ ಆಗಬಾರ್ದು ಅಂತೇಳಿ ಎಲ್ಲಿ ಪ್ರೊಟೆಸ್ಟ್ ಮಾಡಲಿಲ್ಲ. ನಾವು ಬ್ಯಾರಿ ಭವನಕ್ಕೆ ಶಿಲಾನ್ಯಾಸ ಮಾಡುವಾಗ ನಾವು ಅಬ್ಬಕ್ಕ ಭವನ ಆಗಲಿಲ್ಲ ಅಂತೇಳಿ ನಾವು ಪ್ರೊಟೆಸ್ಟ್ ಮಾಡಿದಲ್ಲದೆ ಎಲ್ಲಿ ಯಾವ ಸಂದರ್ಭದಲ್ಲಿ ನಮ್ಮ ಎಲ್ಲಿ ಸ್ಟೇಟ್ಮೆಂಟ್ ಎಲ್ಲಿ ಹೇಳಲಿಕ್ಕೆ ಕೊಡಲಿಲ್ಲ. ನಾವು ಬ್ಯಾರಿ ಭವನ ಆಗೋದಕ್ಕೆ ನಮ್ದೇನಲ್ಲ. ಬ್ಯಾರಿ ಕಾರ್ಯಕ್ರಮ ಪ್ರಾರಂಭದಲ್ಲಿ ಹಂತದಲ್ಲಿ 27 ವರ್ಷ ಮೊದಲು ಪ್ರಾರಂಭ ಮಾಡಿದ್ರೆ ನಾವೇ. ಬ್ಯಾರಿ ಅಕಾಡೆಮಿ ಇರಲಿಲ್ಲ. ಬ್ಯಾರಿ ಕಾರ್ಯಕ್ರಮ, ಕೊಂಕಣಿ ಕಾರ್ಯಕ್ರಮ ಮತ್ತು ತುಳು ಕಾರ್ಯಕ್ರಮವನ್ನು ಅಬ್ಬಕ್ಕ ಸಮಿತಿಯೇ ಮಾಡೋದು. ನಾವು ಈ ಸಲ ಕೂಡ ಪ್ರತಿ ವರ್ಷ ಕೂಡ ನಾವು ಅದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದೇವೆ. ನಾವು ಎಲ್ಲೂ ಬ್ಯಾರಿ ಅಕಾಡೆಮಿಗೆ, ಬ್ಯಾರಿ ಭವನಕ್ಕೆ ಅಪೋಸಿಟ್ ಮಾಡಲಿಲ್ಲ.
ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ನಡೀಲಿಕ್ಕಿದೆ. ತಾವು ಹೇಳಿದಾಗೆ ಇವತ್ತು ಸಾಹಿತ್ಯ ಪ್ರಶಸ್ತಿಯ ಒಂದು ಪ್ರಶಸ್ತಿ ವಿಜೇತರ ಪತ್ರಿಕಾಗೋಷ್ಠಿ, ಮುಂದಿನ ಪತ್ರಿಕಾಗೋಷ್ಠಿ ಆಮಂತ್ರಣ ಬಿಡುಗಡೆ ಇದೆ. ಅದೇ ರೀತಿ ಅಬ್ಬಕ್ಕ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೂಡ ಪತ್ರಿಕಾಗೋಷ್ಠಿಯನ್ನ ತಮ್ಮೆಲ್ಲರ ಒಟ್ಟು ಸೇರುವಿಕೆಯಲ್ಲಿ ನಡೀಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಮಾಜಿ ಶಾಸಕರು, ಸ್ವಾಗತಾಧ್ಯಕ್ಷರಾದಂತಹ ಜಯರಾಮ್ ಶೆಟ್ಟಿಯವರು, ಸಮಿತಿಯ ಅಧ್ಯಕ್ಷರಾದಂತಹ ದಿನಕರ್ ಉಳ್ಳಾಲ್ ಅವರು, ಉಪಾಧ್ಯಕ್ಷರುಗಳಾದಂತಹ ನಮ್ಮ ಸದಾನಂದ ಬಂಗೇರ, ಆಲಿ ಅಬ್ಬಕ್ಕನವರು, ವೇದಿಕೆಯಲ್ಲಿರುವ ಎಲ್ಲರಿಗೆ ಕೊಡುತ್ತಾ, ಸ್ನೇಹಿತರೆ, ಪ್ರತಿ ವರ್ಷ ನಮಗೆ ಅತ್ಯದ್ಭುತವಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರ, ದೃಶ್ಯ ಮಾಧ್ಯಮದವರು ನಮಗೆ ಪ್ರಚಾರದ ಜೊತೆಗೆ ನಮ್ಮ ಜೊತೆ ಸೇರಿಕೊಂಡು ಅಬ್ಬಕ್ಕಳನ್ನ ಇತಿಹಾಸದ ಪುಟಗಳಲ್ಲಿ ಉಳಿಸುವಂತ ಕೆಲಸವನ್ನ ತಮ್ಮ ಮೂಲಕ ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನ ನೀಡುತ್ತಾ ವೀರರಾಣಿ ಅಬ್ಬಕ್ಕಳ ಹೆಸರು ಸದಾ ಅಚ್ಚಳಿಯದೆ ಉಳಿಯುವಂತ ಕೆಲಸದಲ್ಲಿ ನಮಗೆ ಸಹಕರಿಸಿದ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಿ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೇವೆ.